ನಮಸ್ಕಾರ ಗೃಹಲಕ್ಷ್ಮಿಯರಿಗೆಲ್ಲರಿಗೂ. ಇವಾಗ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡೋಣ. ವಿತ್ ಪ್ರೂಫ್ ಸಮೇತ ನಿಮಗೆ ವಿಡಿಯೋದಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನ ನಾನು ತೋರಿಸ್ತಾ ಹೋಗ್ತಾ ಇರ್ತೀನಿ. ಗೃಹಲಕ್ಷ್ಮಿಯರಿಗೆ ಹಣ ಬಂದಿಲ್ಲ ಅಂತ ಹೇಳಿ ಇನ್ನೂ ತಲೆ ಚಚ್ಕೊಂತಾ ಇದ್ರೆ, ಬೇಜಾರು ಮಾಡ್ಕೊಂಡಿದ್ರೆ ಈ ವಿಡಿಯೋದಲ್ಲಿ ವಿತ್ ಪ್ರೂಫ್ ನಿಮಗೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಸಹ ಮರಿಬೇಡಿ. ಜೊತೆಗೆ ಬೆಲ್ ಐಕಾನ್ನ ಒತ್ತಿಟ್ಕೊಳ್ಳಿ, ನೋಟಿಫಿಕೇಶನ್ಸ್ ನಿಮ್ಮ ಫೋನ್ಗೆ ಬೇಗ ಬರ್ತಾ ಇರುತ್ತೆ. ಸೊ ಗೃಹಲಕ್ಷ್ಮಿಯ 15ನೇ ಕಂತಿನ ಹಣ ಎಲ್ರಿಗೂ ಜಮಾ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನೂ ಸಹ ನನಗೆ ಕಮೆಂಟಲ್ಲಿ ಒಬ್ರು ಹಾಕಿದ್ದಾರೆ, 14 ಬಂದಿದೆ 15 ಬಂದಿಲ್ಲ ಅಂತ ಹೇಳಿ ಒಂದು ಸುಮಾರು ಜನ ಕಮೆಂಟ್ಗಳನ್ನ ಹಾಕಿದ್ದಾರೆ. 15ನೇ ಕಂತಿನ ಹಣ ಬರ್ದಿಲ್ದಿರೋರ್ಗೆ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ನಿಮ್ಗೆ ಬರ್ತಾ ಇದೆ. ನಾನು ಯಾವುದೋ ಒಂದು ಪುರಾವೆ ಇಟ್ಕೊಳ್ದಿರ ಏನು ಮಾತಾಡಲ್ಲಲ್ವಾ. ಸೊ ಸ್ಕ್ರೀನ್ಶಾಟ್ ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ ಕೆಳಗಡೆ. ಈ ತಿಂಗಳು 12ನೇ ತಾರೀಕು ಅಮೌಂಟು ಜಮಾ ಆಗಿದೆ. ಅಂದ್ರೆ 12ನೇ ತಾರೀಕಿಂದನೇ ಜಮಾ ಆಗೋದಕ್ಕೆ ಶುರುವಾಗಿದೆ. ನಿಮಗೆ ಹಂತ ಹಂತವಾಗಿ ಹಂತ ಹಂತವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುವಂತ ಗೃಹಲಕ್ಷ್ಮಿಯ 15ನೇ ಕಂತಿನ ಹಣ. ಸೊ 15ನೇ ಕಂತಿನ ಹಣ ಯಾರಿಗೆಲ್ಲ ಬರಬೇಕಾಗಿದೆ, ನಿಮ್ಮೆಲ್ರಿಗೂ ಸಹ ಈ ಡಿಸೆಂಬರ್ ಒಳಗಡೆ ಹಣ ಖಂಡಿತ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಯಾಕಂದ್ರೆ ಎಷ್ಟು ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಮಹಿಳೆಯರು ಇರೋದ್ರಿಂದ ನಿಮಗೆ ನಿಧಾನವಾಗಿ ಆರಾಮಾಗಿ ಹಣ ಬರುತ್ತೆ. ಒಂದೇ ಸತಿ ಎಲ್ರಿಗೂ ಹಣ ಬರೋದಿಲ್ಲ. ಹಾಗಾಗಿ ನೀವು ತಾಳ್ಮೆಯಿಂದ ಕಾಯ್ಬೇಕು. ವಿತ್ ಪ್ರೂಫ್ ಅನ್ನ ನಿಮಗೆ ತೋರಿಸಿದ್ದೀನಿ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಸುಮಾರು ಜನ ಕಮೆಂಟ್ ಅಲ್ಲೂ ತಿಳಿಸಿದ್ದೀರಾ ಅಮೌಂಟ್ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಯಾರಿಗೆಲ್ಲ ಬಂದಿಲ್ಲ ಅಂತವ್ರಿಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇರುವಂತದ್ದು, ಹಣ ಬರ್ತಾ ಇದೆ, ಆಲ್ರೆಡಿ ಜಮಾ ಆಗ್ತಾ ಇದೆ. ಸೊ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಅಮೌಂಟು ಬಂದಿಲ್ಲ, ಅದು ಈ ತಿಂಗಳ ಒಳಗಡೆ ನಿಮ್ಗೆ ಕ್ಲಾರಿಫಿಕೇಶನ್ ಸಿಗುವಂಥದ್ದು. 16ನೇ ಕಂತಿನ ಹಣದ ಬಗ್ಗೆ ನಾನು ಏನೂ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಇವಾಗ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳು 16ನೇ ಕಂತಿನ ಹಣದ ಬಗ್ಗೆ ಇನ್ನೂ ಸಹ ಸರ್ಕಾರದವರು ಯಾವ್ದನ್ನು ಮಾತಾಡಿ ಹೋಗಿಲ್ಲ, ಮಾತಾಡು ಇಲ್ಲ. ಸೊ ಅವ್ರು ಹೇಳಿರೋದೇನು ಅಂತ ಹೇಳಿದ್ರೆ, ಫಸ್ಟ್ ನಾವು 15ನೇ ಕಂತಿನ ಹಣ ಏನ್ ಪೆಂಡಿಂಗ್ ಇದೆ ಅದನ್ನ ಕ್ಲಿಯರೆನ್ಸ್ ಮಾಡ್ಬಿಡ್ತಾ ಇದೀವಿ. ಕ್ಲಿಯರೆನ್ಸ್ ಮಾಡಿದ ನಂತರ ನಾವು ಮುಂದಿಂದು 16ನೇ ಕಂತು ಏನಿದೆ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಜಾನ್ವರಿಯಲ್ಲಿ ಮಾತಾಡೋಣ. ಅಲ್ಲಿ ತನಕ ಏನು ಮಾತಾಡೋದು ಬೇಡ. ಯಾಕಂದ್ರೆ ಇವಾಗ 15ನೇ ಕಂತಿನ ಹಣನೇ ತುಂಬಾನೇ ಪ್ರಾಬ್ಲಮ್ ಆಗಿರೋದ್ರಿಂದ, ಆಕ್ಚುಲಿ ಹೇಳಿದ ಒಂದು ಡೇಟ್ಗೆ ಬಟ್ ಇವ್ರು ಕೊಟ್ಟಿರೋದು ಒಂದು ಡೇಟ್ ಆಗಿರೋದ್ರಿಂದ ಸ್ವಲ್ಪ ಕ್ಲಾಶಸ್ಗಳು ಖಂಡಿತವಾಗ್ಲೂ ಆಗಿದೆ. ಹಾಗಾಗಿ ಇವಾಗ ನಾವು ಏನ್ 15ನೇ ಕಂತಿನ ಹಣನ ಫಸ್ಟು ಕ್ಲಿಯರೆನ್ಸ್ ಮಾಡ್ಕೊಡ್ತೀವಿ ಅಂತ ಹೇಳಿದೀವಿ, ಅದನ್ನ ನಾವು ಮಾಡ್ಕೊಡ್ತಾ ಇದ್ದೀವಿ. ಅದಾದ ನಂತರ ಮುಂದಿಂದು ನಾವು 16ನೇ ಕಂತಿನ ಹಣ ಏನಿದ್ರು ಜಾನ್ವರಿ ಮೇಲೆ ಅದ್ರ ಬಗ್ಗೆ ನಾವು ಮಾತಾಡೋಣ. ಜೊತೆಗೆ ರಿಲೀಸ್ ಮಾಡೋದಾಗಿರ್ಬೋದು ಅಥವಾ ಯಾವ ದಿನಾಂಕದಲ್ಲಿ ನಿಮ್ಗೆ ಹಣ ಜಮಾ ಆಗುತ್ತೆ ಅಂತ ಹೇಳೋದಾಗಿರ್ಬೋದು, ಪ್ರತಿಯೊಂದು ನಾವು ಲೇಟಾಗಿ ಮಾತಾಡೋಣ ಅಂತ ಹೇಳಿದ್ದಾರೆ. ಬಟ್ if in case ಏನಾದರೂ ಮಧ್ಯದಲ್ಲಿ ಅಪ್ಡೇಟ್ಸ್ಗಳು ಬಂತು ಅಂತ ಹೇಳಿದ್ರೆ ಗೃಹಲಕ್ಷ್ಮಿದು ಖಂಡಿತ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಪ್ರತಿನಿತ್ಯ ನಿಮ್ ಗೃಹಲಕ್ಷ್ಮಿದು ಏನಾದ್ರೂ ಒಂದು ಅಪ್ಡೇಟ್ಸು ನಮಗೆ ಬರ್ತಾನೆ ಇರುತ್ತೆ, ಅಂದ್ರೆ ನಿಮಗೆ ನಾನು ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ತುಂಬಾ ಜನ ಅದೇನೆ ಹೇಳಿದ್ನಲ್ಲ, ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ, ಹಾಕ್ತಾ ಇರ್ತೀರಲ್ವ, ನಿಮ್ಮೆಲ್ರಿಗೂ ಒಂದು ಉತ್ತರ ಸಿಗುತ್ತೆ ಅಂತ ಹೇಳೋ ಒಂದು ಉದ್ದೇಶದಿಂದ ಸೊ ನಾನು ವೀಡಿಯೋಸ್ನ ಮಾಡಿ ಹಾಕುವಂಥದ್ದು ನಿಮ್ಮೆಲ್ರಿಗೂ ಹೆಲ್ಪ್ ಆಗಲಿ ಅಂತ. ಸೊ 15ನೇ ಕಂತಿನ ಹಣ ಈ ತಿಂಗಳಲ್ಲಿ ಬರುತ್ತೆ, ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ ಮಹಿಳೆಯರೇ. ದಯವಿಟ್ಟು ನಿಮ್ಮ ಅಕೌಂಟ್ ಡೀಟೇಲ್ಸು, ಅಕೌಂಟ್ ಬ್ಯಾಂಕ್ ಡೀಟೇಲ್ಸು ಪ್ರತಿಯೊಂದು ಚೆಕ್ ಮಾಡ್ಕೋತಾ ಇರಿ, ಯಾವಾಗ ಬೇಕಾದರೂ ಹಣ ಜಮಾ ಆಗ್ಬೋದು. ಇದಾಗಿತ್ತು gruhalakshmi ಅಪ್ಡೇಟು. ಇದೇ ರೀತಿ ವೀಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.